ಸುನಿಲ, ಲೋ ಸುನಿಲ, ಏನು ಮಾಡ್ತಿದ್ಯಾ? ಬಾರ ಇಲ್ಲಿ ಹೊರಿಕೆ ಸುನಿಲ.
ಯಾಕ್ಲ ಚಂದು, ಯಾಕೆ ಹಿಂಗೆ ಕುಕ್ಕೊಂತಿದೀಯ? ಯಾಕೋ ಏನಾಯ್ತು?
ಲೋ ಲೋ ಸುನಿಲ, ಎಲ್ಲೋಗಿದ್ದಲ್ಲ ಇಷ್ಟು ದಿವಸ ಕಾಣ್ತಿರಿಲ್ಲ? ಹಾಂ, ನನಗೂ ಹೇಳ್ದಂಗೆ ಹೋಗಿ ಅಲ್ಲಲ್ಲ. ಹಾಂ, ಸ್ಕೂಲ್ಗೂ ಬಂದಿರಲ್ಲ, ಏನಿಲ್ಲ, ಎಲ್ಲೋಗಿದ್ದೆ ಇಷ್ಟು ದಿವಸ?
ಲೋ ಚಂದು, ನಾವೆಲ್ಲೋಗಿದ್ದು ಗೊತ್ತಾ? ನಮ್ಮ ಅತ್ತೆ ಮನೆಗೆ ಹೋಗಿದ್ದು ಕಳ್ಳ. ನಾನು, ನಮ್ಮ ತಾತ ಮತ್ತು ನಮ್ಮ ಅಜ್ಜಿ, ನಾವು ಮೂರು ಜನನೂ ಹೋಗಿದ್ದು. ನಮ್ಮ ಅತ್ತೆ ಮನೇಲಿ ದೇವ್ರು ಕರ್ಕೊಂಬಂದಿದ್ರು. ದೇವ್ರು ಕರ್ಕೊಂಬಂದು ಪೂಜೆ ಮಾಡಿ ಎಡೆ ಎಲ್ಲ ಮಾಡಿದ್ರು ಕಳ್ಳ. ಅದಕ್ಕೆ ಹೋಗಿದ್ದೆ ಕಣೋ. ಅದಕ್ಕೆ 2 ದಿವಸದಿಂದ ಸ್ಕೂಲಿಗೆ ಬರೋಕ್ಕಾಗಲಿಲ್ಲ.
ಹ್ಞೂ, ಹೌದನ್ನಪ್ಪ, ಹಾಗಿದ್ರೆ ಅತ್ತೆ ಮನೆಗೆ ಹೋಗಿದ್ದೆ ಅನ್ನು. ಹ್ಞೂ, ಸರಿ ಕಣ, ಆಯ್ತು ಬಿಡು.
ಮತ್ತೆ ಯಾಕ್ಲಾ, ಯಾಕೋ ಹಿಂಗೆ ಕುಕ್ಕೊಂಬಂದೆ ನೀನು? ಯಾಕೆ, ಏನಾಗಬೇಕಿತ್ತು? ಹಾಂ, ಸರ್ ಏನಾರು ಅಂದೆ? ನಮ್ಮ ಮೇಷ್ಟ್ರು ಏನಾರು ಅಂದ್ರ ನನಗೆ?
ಹ್ಞೂ ಹ್ಞೂ ಕಳ್ಳ ಚಂದು, ಹ್ಞೂ ಕೇಳ್ತಿದ್ರು, ಇವತ್ತಿನ್ನೂ ಕೇಳಿರು, ಇವತ್ತಿನ್ನೂ ಕೇಳಿರು. ಮತ್ತು ಟೆಸ್ಟು ಕೊಟ್ಟಿದ್ರು ಕಣೋ, ಗಣಿತದ ಮಾಸ್ಟ್ರು ಟೆಸ್ಟು ಕೊಟ್ಟಿದ್ರು. ಹಂಗೆ ಮತ್ತೆ ಕೇಳಿರು, ಎಲ್ಲ ಅವ್ನು ಸುನಿಲ 2 ದಿವಸ ಆದ್ರೂ ಕಾಣ್ತಿಲ್ಲ, ಹಾಂ, ಇಷ್ಟು ದಿವಸ ಅಬ್ಸೆಂಟ್ ಆಗ್ತಾನಲ್ಲೋ, ಲಾಂಗ್ ಅಬ್ಸೆಂಟ್ ಆಗ್ತಾನಲ್ಲೋ ಹಂಗಂತ ಎಲ್ಲ ಬೈತಿದ್ರು. ನಾಳೆ ಕಂಪಲ್ಸರಿ ಬರಬೇಕು ಅಂತ ಹೇಳು ಹಂಗಂತ ಹೇಳಿರು.
ಹಂಗಂತ ಹೇಳಿರ? ಲೋ, ಮತ್ತೆ ನಾನು ಲೀವ್ ಲೆಟ್ರ್ ಕೊಟ್ಟೋಗಿದ್ನಲ್ಲ ಸರ್ಗೆ. ಲೀವ್ ಲೆಟ್ರನ್ನು ಕೊಟ್ಟು ಪರ್ಮಿಷನ್ನು ತಗೊಂಡು ಹೋಗಿದ್ದೀನಿ, ಆದ್ರೂ ಬೈತಿದ್ರ?
ಇಲ್ಲ ಕಳ್ಳ ಚಂದು, ನೀನೇನು ಹೆದರ್ಬೇಡ ಬಾ, ಜಾಸ್ತಿ ಏನು ಬೈತಿರಿಲ್ಲ, ಬಾರ್ಲಾ, ಏನೂ ಆಗಲ್ಲ. ಮತ್ತು ಹೋಮ್ವರ್ಕ್ ಕೊಟ್ಟಿದ್ದಾರೆ ಗಣಿತದ ಮೇಷ್ಟ್ರು, ನಾಳೆ 1ರಿಂದ 20ವರೆಗೂ ಮಗ್ಗಿ ಬರ್ಕೊಂಬರ್ಬೇಕಂತೆ. ಬರ್ಕೊಂಬ, ಮತ್ತೆ ಮರ್ತ್ಬಿಟ್ಟಿಯ, ಹಂಗೆ ಬಂದಿಲ್ಲ ಮತ್ತೆ.
ಹ್ಞೂ ಹ್ಞೂ ಕಣ, ಸರಿ ಆಯಿತು, ಬರ್ಕೊಂಬರ್ತೀನಿ ಬಿಡು. ಲೋ ಲೋ ಸುನಿಲ, ಏನು ಮಾಡ್ತಿದೀಯಾ? ಯಾಕೆ ಸ್ಕೂಲಿಗೆ ಬಂದಿರಿಲ್ಲ? ಮತ್ತೆ ನಾಳೆಯಿಂದ ಸ್ಕೂಲಿಗೆ ಕರೆಕ್ಟಾಗಿ ಬರ್ಬೇಕಂತೆ. ಹ್ಞೂ, ಸರ್ ಹೇಳ್ತಿದ್ರು ಕೇಳಬೇಕಾದ್ರೆ ಚಂದುಗೆ. ಇಲ್ಲ ಅಂದರೆ ನಾಳೆ ಐತೆ ಬಾ, ನಿಂಗೆ ಬೀಳುತ್ತೆ ಏಟು, ಡೋಮಿ ಟಕ ಬೀಳುತ್ತೆ ಸರ್ ಹತ್ರ. ನಿನ್ಗೆ ಯಾರೇ ಕರೆದಿದ್ದು? ನಾನು ಬರ್ತೀನೋ ಬಿಡ್ತೀನೋ ನನ್ನ ಇಷ್ಟ ಅದು. ಇವಳು ಬಂದ್ಬಿಟ್ಲಿ ಇಲ್ಲಿ, ನಂದೆಲ್ಲಿ ಇಡ್ಲಿ ಅಂತ ಹೋಗೆ ಸುಮ್ಮನೆ. ಇನ್ನೊಂದ್ಸಲಿ ಬಂದ್ಗಿಂದ್ಯಾ ಇಲ್ಲಿ ನಮ್ಮ ಅಂತವ, ನಂಗೆ ಗೊತ್ತಾಯ್ತು ಹೋಗು ಬರೋದು. ಆಯ್ತು ಬಿಡು, ನಾನೇನು ನಿಮ್ಮ ಹತ್ರ ಬರ್ಬೇಕಂತ ಬರಲಿಲ್ಲ. ಮೇಷ್ಟ್ರು ಹೇಳ್ ಕಳಿಸಿದ್ರು, ಅದು ಕೇಳಿದ್ದು. ಈ ಚಂದುಗೆ ಹೇಳ್ತಿದ್ರು ಕೇಳಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಜಂಬ ಮಾಡ್ತಾನೆ. ಹೋಗಲ್ಲ ಬಾ, ನಿನ್ಗೈತೆ ನಾಳೆ ಮೇಷ್ಟ್ರ ಕೈಲಿ. ನೋಡ್ ಪಿಂಕಿ, ನಾನು ಇವಾಗಲೇ ಹೇಳ್ತಿದ್ದೀನಿ, ಹೋಗಿಲ್ಲಿಂದ ಸುಮ್ಮನೆ ಅದು ಇದು ಹೇಳ್ಬೇಡ ಮತ್ತೆ. ಹೋಗೆ, ನಮ್ಮಂಥವ್ ಯಾಕೆ ಬಂದೀಯಾ? ಹೋಗೆ ಇಲ್ಲಿಂದ ಫಸ್ಟು. ಆಯ್ತು ಬಿಡು, ಹೋಗ್ತೀನಿ. ನಮ್ಮಂಥ ಬಾ ಯಾವತ್ತಾದ್ರೂ ನಿಂಗೆ ಐತೆ. ಲೋ ಲೋ ಚಂದು, ನೋಡ್ದೆಲ್ಲ ಈ ಪಿಂಕಿ ಹೆಂಗೆ ಮಾತಾಡ್ತಿದ್ದಾಳೆ? ಸರ್ರು ನಾಳೆ ಒಯ್ತಾರಲ್ಲ? ಹಾಂ, ಸರ್ ಜಾಸ್ತಿ ಬೈತಿದ್ರ?
ಹ್ಞೂ, ಇವನು ಯಾವಂದ್ರೆ ಇವನು ಸರಿ ಯಾವತ್ತಾದ್ರೂ ಒಯ್ದಾರಲ್ಲ. ಸುಂಬ, ಅವಳ ಮಾತು ಯಾಕೆ ಕೇಳ್ತೀಯ, ನೀನು ಯಾಕೆ ಹಿಂಗೆ ಹೆದರ್ತೀಯ? ಸುಂಬ, ಅವಳು ಹೇಳ್ತಾಳಂತ ನೀನು ಎದ್ರಕಂಡು ನಿಂತ್ಕೊಂಡು ಹೇಳಲ್ಲ, ಬಾರಲ್ಲ ಸುಮ್ಮನೆ.
ಹ್ಞೂ ಸರಿ ಸರಿ ಆಯಿತು ಬಿಡು. ನಾಳೆ ಬೇಗನೆ ಬಾ, ಲೇಟ್ ಮಾಡಬೇಡ. 9:15ಗೆ ಹೋಗ್ಬಿಡೋಣ ಸ್ಕೂಲ್ ಹತ್ರ. ಹಾಂ ಸರಿನಾ?
ಹ್ಞೂ ಸರಿ ಸರಿ ಆಯಿತು. ನೀನೇನೇ ಡೈಲಿ ಹೊರಡೋದು ಲೇಟ್ ಮಾಡ್ತೀಯ ಅಂತದ್ರಲ್ಲಿ ನನಗೆ ಹೇಳ್ತಿರ್ತೀಯ. ಬೇಗ ಹೊರಟಿರು, ಇಲ್ಲ ಸರಿ ನಾನು ಬರ್ತೀನಿ ಬೇಗ.
ಪಾಪ ಸುನಿಲ, ಏನು ಮಾಡ್ತಿದ್ಯಾ? ಬಾರೋ, ಅಡುಗೆ ಆಯಿತು, ಊಟ ಮಾಡಿ ಮಲ್ಗುವಂತೆ ಬಾ, ಒತ್ತಾಯ್ತು ಬಾರ. ಯಾಕೆ ಹಿಂಗೆ ಕುಂತೀಯ? ಪಾಪ ಲೇ, ಎದ್ದು ಬಾರೋ. ಎಷ್ಟು ಸಲಿನ ನಿನ್ಗೆ ಹೇಳೋದು? ಯಾಕ ಮಕ ಸಪ್ ಮಾಡ್ಕೊಂಡು ಕುಂತೀಯ? ಯಾಕೆ ಏನಾಯ್ತಲ್ಲ ಪಾಪ? ಹಾಂ, ಯಾಕೆ ಅಂಗಡಿ ಮಂತ ಹೋಗಿ ಬರ್ತೀಯೇನ? ಹಾಂ, ದುಡ್ಡು ಕೊಡೋನೇನ? ಯಾಕೆ ಮಾತಾಡೋ ಹಿಂಗೆ ಕುಂತೀಯ? ಯಾಕೆ ಏನಾಯ್ತಾ?
ಯಾಕೆ ಯಾಕೆ ಏನಾಯಿತು? ಹಾಂ, ಯಾಕೆ ಆ ಹುಡುಗ ಹಂಗೆ ಮಕ ಗಂಟಾಕಂಡು ಕುಂತಾನೆ? ಹಾಂ, ಯಾರಾದರೂ ಹೊಡೆದೆ ಅಂದರೆ ಅವರಿಗೆ? ಹಾಂ, ಯಾರು ಹೊಡೆದ್ರೆ ಯಾರಾದರೂ?
ನೋಡ್ದೇನಜ ನೀನು ಮಾತಾಡೋದು ನೀನು? ಹಾಂ, ನಾವ್ಯಾಕೆ ಕುಡಿಯೋಣ? ಅವನೇ ಬಂದು ಯಾಕೋ ಕುಂತಾನೆ, ಬಾರ್ಲ ಊಟ ಮಾಡ್ಲಾ ಊಟ ಮಾಡ್ಲಾ ಅಂತ ಹೇಳಿದ್ರು ಆಗ್ಲಿಂದ ಹಂಗೆ ಕುಂತಾನಂತ ನಾನು ಹೇಳ್ತಿದ್ದೀನಿ. ಹೊಡೆದ್ರೇನಂತ ಕೇಳ್ತಿದ್ಯಾ? ಕೇಳಪ್ಪ ನೀನೇನೆ, ಯಾಕೆ ಹಿಂಗೆ ಕುಂತಾನೆ?
ಯಾಕ್ಲ ಪಾಪ, ಯಾಕೋ ಯಾಕೆ ಏನಾಯಿತು? ಹಾಂ, ಯಾರು ಬೈದ್ರೇನಾ? ಹಾಂ, ಏನಾಯ್ತು ಹೇಳು.
ಏನು ಇಲ್ಕಣ್ತಾತ, ಮತ್ತು ಮೇಷ್ಟ್ರು ಮತ್ತು ಸ್ಕೂಲ್ನಲ್ಲಿ ಚಂದು ಮುಂದೆ ಬೈತಿದ್ರಂತೆ, ಯಾಕೆ ಆ ಹುಡುಗ ಸುನಿಲ ಯಾಕೆ 2 ದಿವಸದಿಂದ ಆಬ್ಸೆಂಟ್ ಆಗಿದ್ದಾನೆ, ಏನಾಯ್ತು ಅವನಿಗಂತ ಹೇಳ್ತಿದ್ರಂತೆ. ನಾಳೆ ಕಂಪಲ್ಸರಿ ಬರ್ಬೇಕಂತೆ ಸ್ಕೂಲ್ಗೆ, ಹಂಗೆ ಹಿಂಗೆ ಅಂತ ಹೇಳ್ತಿದ್ರಂತೆ ಕಣ್ತಾತ. ಮೇಷ್ಟ್ರು ಏನಾದ್ರು ಒಯ್ದ್ರೆ ಏನು ಮಾಡಂತಾತ? ನಾನು ಬರಲ್ಲ ಬರಲ್ಲ ಅಂದ್ರೂ ನೀವೇ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡೋಣ ನಾನು? ನಾಳೆ ಹೊಡೆದ್ರೆ ಏನು ತಾತ ಮಾಡೋದು?
ಅಯ್ಯ ಅಯ್ಯ ಲೇ, ಅದು ಕಳ್ತಾ ಕೂತ್ಕೊಂತಾರಲ್ಲ, ನಡೆಯಲ್ಲ ಸುಮ್ಮನೆ. ಏಯ್ ಪಾಪ, ನಿಮ್ಮ ಮೇಷ್ಟ್ರು ಯಾವತ್ತು ಒಯ್ದಾರಲ್ಲ ನಿನಗೆ? ಹಾಂ, ಸುಮ್ಮನೆ ಅವ್ರ ಮೇಲೆ ದೂರ್ತೀಯ. ನಡಿ, ನಾನು ಹೇಳ್ಬರ್ತೀನಿ ನಡಿ. ಮೇಷ್ಟ್ರಿಗೆ ನಾನೇ ಹೇಳ್ತೀನಿ ಕಣ್ ನಡಿಯೋ, ನೀನೇನು ಹೆದರ್ಬೇಡ. 2 ದಿವಸ ಅವ್ರ ಅತ್ತೆ ಮನೆ ಕರ್ಕೊಂಡು ಹೋಗಿದ್ದ ದಿವಸ ನಾನೇನೆ, ಆ ಹುಡುಗ ಬರಲ್ಲ ಬರಲ್ಲ ಅಂದರು ನಾವೇ ಕರ್ಕೊಂಡು ಹೋಗಿದ್ದು. ಇದೊಂದ್ಸಲ ಏನು ಮಾಡಬೇಡ್ರಿ ಸಾ ಅಂತ ನಾನು ಹೇಳ್ತೀನಿ ನಡಿ. ಹೇಳ್ಬಿಟ್ಟು ಕಳಿಸ್ಬರ್ತೀನಿ ನಡಿ.
ಸರ್ಕಣ್ ತಾತ ಆಯಿತು, ನೀನು ಬರ್ತೀಯ ಅಂದರೆ ಏನು ಭಯ ಇಲ್ಲ. ಮೇಷ್ಟ್ರಿಗೆ ಹೇಳ್ತಾತ ನೀನೇನೇನೆ ಹಂಗಂತ ಹೇಳ್ತಾತ. ಸರಿ ನಡಿ, ಊಟ ಮಾಡೋದು ನಡಿ. ನಡಿಯಜ್ಜಿ, ಯಾಕೆ ನಿಂತೆ, ನಡಿ. ಅಲ್ವಲ್ಲ ಸುನಿಲ, ಇಷ್ಟಕ್ಕೆಲ್ಲ ಊಟ ಮಾಡ್ದಂಗೆ ಕುತ್ಕೊಳ್ತಾರೆ ನಾವು. ಹಾಂ, ನಾನು ಆಗ್ಲೇಯಿಂದ ಕೇಳ್ತಿದ್ದೆ, ಬಾಯಿ ಬಿಡಲಿಲ್ಲ. ನಿಮ್ಮ ಅಜ್ಜ ಬಂದ ತಕ್ಷಣ ಬಾಯಿ ಬಿಡ್ತಿದ್ಯಲ್ಲೋ. ಹಾಂ, ನೀನು ಭಾಳ ಕಣ, ಭಾಳ ಇದೆಯಾ ನೀನು. ತಾತ ತಾತ, ಮತ್ತೆ ಸ್ಕೂಲ್ನಲ್ಲಿ ಮೇಷ್ಟ್ರು ಏನಾದರೂ ನಿಮ್ಮ ಹುಡುಗ ಚೆನ್ನಾಗಿ ಓದ್ತಾನ, ಹೇಳಿದ ಕೆಲಸ ಎಲ್ಲ ಮಾಡ್ತಾನ ಮನೇಲಿ ಅಂತ ಕೇಳಿದ್ರೆ ತಾತ, ಹ್ಞೂ ನಮ್ಮ ಹುಡುಗ ಭಾಳ ಒಳ್ಳೆ ಹುಡುಗ, ಕೆಲಸ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾನೆ, ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ, ಆಟ ಆಡೋಕ್ಕೆ ಎಲ್ಲೂ ಏನು ಹೋಗಲ್ಲ, ಯಾವಾಗಲೂ ಬುಕ್ ಇಟ್ಕೊಂಡು ಓದ್ತಿರ್ತಾನೆ ಅಂತ ಹೇಳ್ತಾತ.
ಅಲ್ವಲ್ಲ ಲೇ ಸುನೀಲ, ನಾಟಕಗಾರ ನನ್ನ ಮಗ ಕಳ್ಳ ನೀನು. ಹಾಂ, ನನಗೆ ಬುದ್ಧಿ ಹೇಳಕ್ಕೆ ಬರ್ತೀಯ? ನಡಿಯ ಏನು ಸಾಕು, ನನಗೆ ಗೊತ್ತಾಯ್ತು ನಡಿ, ಹೇಳ್ತೀನಿ ನಾನು.
ಹ್ಞೂ ಸರಿ ಕಣ್ ತಾತ, ಆಯಿತು ತಾತ. ತಾತ ಮತ್ತೆ ಮೇಷ್ಟ್ರ ಮುಂದೆ ಏನಾದ್ರು ಚಾಡಿ ಗಿಡಿ ಹೇಳ್ಬಿಟ್ಟಿಯ ತಾತ? ಅವತ್ತು ಮೀನು ಇಟ್ಕೊಂಬರಕ್ಕೆ ಹೋಗಿದ್ನಲ್ಲ ನಾನು, ಅದೆಲ್ಲ ಹೇಳ್ಬಿಟ್ಟಿಯ ಮತ್ತೆ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ಮತ್ತೆ ಸರ್ ಒಯ್ತಾರೆ ಮತ್ತೆ. ಹಾಂ, ಏನು ಹೇಳ್ಬೇಡ ಕಣ್ ತಾತ.
ಕಂತೆ ಪುರಾಣ ಮಾತಾಡಿ ಸಾಕು, ನಡಿಯೋ, ಒತ್ತಾಯ್ತು, ನಡಿಯೋ ಸ್ಕೂಲ್ಗೆ. ಅಯ್ಯ ಅಯ್ಯ ಅಯ್ಯ. ನಮಸ್ಕಾರ ಮೇಷ್ಟ್ರೆ, ಚೆನ್ನಾಗಿದ್ದೀರಾ?
ಹಾಂ, ಏನ್ರಿ ರಂಗಜ್ಜ, ಹಾಂ, ಅಪರೂಪಕ್ಕೆ ಬಂದುಬಿಟ್ರಿ ಸ್ಕೂಲ್ ಹತ್ರ, ಚೆನ್ನಾಗಿದ್ದೀರಾ? ಹಾಂ, ಏನು ಸಮಾಚಾರ, ಸ್ಕೂಲ್ ಹತ್ರ ಬಂದುಬಿಟ್ಟಿರಾ? ಏನಪ್ಪ ಸುನೀಲ್ ಕುಮಾರ, ಹಾಂ, ನಿಮ್ಮ ತಾತನ್ ಕರ್ಕೊಂಬಂದಿಯಲ್ಲ ಸ್ಕೂಲ್ ಹತ್ರ, ಯಾಕೋ?
<laughs> ಹ್ಞೂ ಕಣ ಮೇಷ್ಟ್ರೆ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಏನಿಲ್ಲ, ನಮ್ಮ ಹುಡುಗ 2 ದಿವಸದಿಂದ ತಪ್ಪಿಸ್ಕೊಂಡಿದ್ನಲ್ಲ ಸ್ಕೂಲಿಗೆ ಬರ್ದಂಗೆ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣಂತ ಬಂದೆ ಕಣ ಮೇಷ್ಟ್ರೆ.
ಯಾಕೋ ಸುನೀಲ್ ಕುಮಾರ, ಎಲ್ಲೋಗಿದ್ದು 2 ದಿವಸದಿಂದ? ಹಾಂ, ಸ್ಕೂಲ್ ತಾವು ಬಂದಿರಲ್ವಲ್ಲ ಸ್ಕೂಲ್ಗೆ, ಯಾಕೆ 2 ದಿವಸದಿಂದ ಬಂದಿರಲ್ಲ, ಎಲ್ಲೋಗಿದ್ದೆ?
ಎಲ್ಲೂ ಇಲ್ಲ ಕಣ ಮೇಷ್ಟ್ರೆ, ನಮ್ಮ ಹುಡುಗಿ ಮನೆಗೆ ದೇವ್ರು ಕರ್ಕೊಂಬಂದಿದ್ರು, ಅದಕ್ಕೆ ನಾನು ನಮ್ಮ ಹೆಂಗಸರು ಹೋಗಿದ್ರು. ಜೊತೆಗೆ ನಮ್ಮ ಹುಡುಗಿ ಹುಡುಗಂಗೆ ನೋಡಂಗೆ ಆಗೈತೆ ಕಣಪ್ಪ, ಪಾಪಂಗೆ ನೋಡಂಗೆ ಆಗೈತೆ, ಕರ್ಕೊಂಬಾರಪ್ಪ ಅಂತ ಹೇಳಿದ್ಲು. ಅದಕ್ಕೆ ಕರ್ಕೊಂಡು ಹೋಗಿದ್ದೆ ಕಣ ಮೇಷ್ಟ್ರೆ. ಅವ್ನು ಹುಡುಗ ಮಾತ್ರ ಮೇಷ್ಟ್ರು ಒಯ್ತಾರ ಕಣ್ತಾತ, ನಾನು ಬರಲ್ಲ, ನಾನು ಓದ್ಕೋಬೇಕು, ಹೋಗ್ರಿ ನೀವು ಅಂತ ಹೇಳ್ದ. ನಾವೇ ಕರ್ಕೊಂಡು ಹೋಗಿದ್ದು ಕಣ್ಮೇಷ್ಟ್ರೆ, ಅವನದೇನು ತಪ್ಪಿಲ್ಲ. ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಕಣ್ಮೇಷ್ಟ್ರೆ.
ಹೌದಾ? ಹಂಗಲ್ಲ ಕಣ್ರಂಗಜ್ಜ, ಓದೋ ಮಕ್ಳುಗಳಿಗೆ ನೀವು ಹಿಂಗೆ ನೆಂಟ್ರ ಮಂದಿಗೆ ಅಲ್ಲಿ ಇಲ್ಲಿ ಕರ್ಕೊಂಡೋದ್ರೆ ಅವ್ರ ಗಮನ ಆ ಕಡೆ ಹೋಗ್ಬಿಡುತ್ತೆ ಓದೋ ಟೈಮಲ್ಲಿ. ಹಾಂ, ಹಿಂಗೆ ಕರ್ಕೊಂಡೋದ್ರೆ ಸರಿನಾ? ನೀವೇನೇ ಹೇಳ್ರಿ. ಹಾಂ, ಓದೋ ಮಕ್ಕಳಿಗೆ ಅಲ್ಲಿ ಇಲ್ಲಿ ಕರ್ಕೊಂಡೋದ್ರೆ ಸರಿ ಆಗುತ್ತಾ? ಸರಿ ಕಣ, ಆಯ್ತು ಬಿಡ್ರಿ, ಇನ್ನೇನು. ನೆಂಟ್ರ ಮನೆಗೆ ಹೋಗಿದ್ದೀರಾ ಅಂತೀರಾ, ಇರಲಿ ಪರವಾಗಿಲ್ಲ. ಹೋಗ ಸುನಿಲ, ಹೋಗ ಸ್ಕೂಲ್ ಒಳಗಡೆ ಹೋಗು, ಹೋಮ್ವರ್ಕ್ ಬರ್ಕೊಂಬಂದಿ ಏನು?
ಹ್ಞೂ ಸ, ಹೋಮ್ವರ್ಕ್ ಎಲ್ಲ ಬರ್ಕೊಂಬಂದೀನಿ ಸ. ನೆನ್ನೆ ಚಂದು ಬಂದು ಹೇಳ್ದ, ಎಲ್ಲ ಹೋಮ್ವರ್ಕ್ ಆಗೈತೆ ಸ, ಬರ್ಕೊಂಬಂದೀನಿ.
ಸರಿ ಕಣಮೇಷ್ಟ್ರೆ, ಈ ಹುಡುಗ ಎದ್ರಕೊಂಬಿಟ್ಟಿದ್ದಾನೆ, ಒಯ್ಯೋದು ಪಯ್ಯೋದು ಮಾಡಬೇಡ್ರಿ ಮೇಷ್ಟ್ರೆ.
ಯಾಕಂಡ್ರಿ ರಂಗಜ್ನವರೇ, ನನ್ನ ಮಕ್ಕಳು ಬೇರೆ ಅಲ್ಲ, ಈ ಮಕ್ಕಳು ಬೇರೆ ಅಲ್ಲ. ನಾನು ಎಲ್ಲರಿಗೂ ಕೂಡ ಒಂದೇ ರೀತಿಲಿ ನೋಡ್ತೀನಿ. ಅವ್ರಿಗೆ ಯಾವ ಥರ ಹೊಡ್ದೀನಿ ಅಂತ ಕೇಳಿ. ಏನಂದರೆ ಮಕ್ಳುಗಳಿಗೆ ಸ್ವಲ್ಪ ಭಯ ಇಟ್ಟಿರಬೇಕು ಅಷ್ಟೇ, ಅದಕ್ಕೋಸ್ಕರ ಸ್ವಲ್ಪ ಎದುರಿಸಿರ್ತೀನಿ ಅಷ್ಟೇ. ಯಾಕಂದರೆ ಓದೋ ಮಕ್ಳುಗಳಿಗೆ ಎಷ್ಟು ಭಯ ಬೀಳ್ತಿರ್ತಾರೋ ಅಷ್ಟೇ ಚೆನ್ನಾಗಿ ಓದ್ತಾರೆ ಅಷ್ಟೇ, ಇನ್ನೇನಿಲ್ಲ. ನೀವೇನು ಹೆದರ್ಕೋಬೇಡಿ, ಹೋಗಿ ನೋಡಿ. ನಿಮ್ಮೂರ್ದು ಆ ಲಕ್ಷ್ಮಕ್ಕನ ಮಗ ನಮ್ಮ ಕೈ ಕೆಳಗಡೆ ಓದ್ ಹೋಗಿರುವಂಥ ಹುಡುಗ ಇವತ್ತು ಪೊಲೀಸ್ ಕೆಲಸ ತಗೊಂಡಿದ್ದಾನೆ. ನಿನ್ನೆ ಬಂದುಬಿಟ್ಟು ಸ್ಪೀಡ್ ಕೊಟ್ಟೋದ. ಹೀಗೆಲ್ಲ ಕೇಳಿದ್ರೆ ನಮಗೆ ಹೆಮ್ಮೆ ಆಗುತ್ತೆ.
ಸರಿ ಕಣಮೇಷ್ಟ್ರೆ, ಒಂಚೂರು ಆದ್ರೂ ಒಂಚೂರು ತರಲೆ ಮಾಡ್ತಾನೆ, ಮಾತು ಕೇಳಲ್ಲ, ಒಂಚೂರು ಭಯ ಹುಡ್ಸಿ. ಸರಿ ಕಣಮೇಷ್ಟ್ರೆ, ಬರೋಣ.
ಹ್ಞೂ ಸರಿ ಕಣಜ, ಆಯಿತು. ಏನು ಬೆಳೆ ಪೆಳೆ ಏನು ಬೆಳೆದಿಲ್ವಾ? ಹಾಂ, ರಾಗಿ ಪಾಗಿ ಏನು ಹಾಕಿಲ್ವೇನಜ?
ಹ್ಞೂ ಕಣಮೇಷ್ಟ್ರೆ, ರಾಗಿ ಒಂದು ಹಾಕಿದ್ದೀವಿ, ಅದು ಬಿಟ್ಟು ಇನ್ನೇನು ಹಾಕಿಲ್ಲ ಕಣಮೇಷ್ಟ್ರೆ. ಸರಿ ಕಣಮೇಷ್ಟ್ರೆ, ಹೊಲ್ತಾ ಹೋಗ್ಬೇಕು, ಹೊತ್ತಾಗುತ್ತೆ, ಬರೋಣ.
ಸರಿ ಕಣಜ, ಆಯಿತು, ಹೋಗಿ ಬನ್ನಿ.